ನನ್ನ ಹೆಸರು ಆಶಾ ಅಂತ. ನಾವು ಯುವಚೇತನ ಫೌಂಡೇಶನ್ನ ಕಟ್ಕೊಂಡು ಆದಿವಾಸಿ ಯುವ ಜನರಿಗೆ ಎಜುಕೇಷನ್ ಮತ್ತು ಲೀಡರ್ಶಿಪ್ನ ಬೆಳೆಸೋ ಬಗ್ಗೆ ಕೆಲಸ ಮಾಡ್ತಿದ್ವಿ. ನಾನು ಇವತ್ತು ಇರುವಂಥ ಶಾಲೆ ಬಂದು ಆನೆಮಾಳ ಶಾಲೆ. ಇಲ್ಲಿ 1ರಿಂದ 5ನೇ ತರಗತಿ ಇದೆ. ಆದರೆ ಈ ಕೊಠಡಿ ನೋಡಿದ್ರೆ 20 10 ಇರ್ಬೋದು ಅಳತೆ ಅಷ್ಟೇ. ಅಷ್ಟರಲ್ಲಿ 1ರಿಂದ 5ನೇ ತರಗತಿ ಓದುವಂಥ 30 ಮಕ್ಕಳು ಕೂತ್ಕೋಬೇಕು. ಜೊತೆಗೆ HM ಇದ್ದಾರೆ. HMಗೆ ಯಾವುದೇ ರೀತಿ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ಲ. ಮತ್ತು ಇಲ್ಲಿ ಅಡುಗೆನೂ ಕೂಡ ಅಲ್ಲೇ ಮಾಡ್ತಿದ್ದಾರೆ. ತುಂಬ ಸ್ಟ್ರೆಂತ್ ಆದರೆ ಈವನ್ ಟೀಚರ್ ಕೂಡ ಒಂದು ಅಂದರೆ ಆ ಪ್ರೈವಸಿ ಇಲ್ಲ ಟೀಚರ್ಗೂ ಕೂಡ. ನಂದು ಏನು ಕೋರಿಕೆ ಅಂದರೆ, ಮಾನ್ಯ ಶಿಕ್ಷಣ ಸಚಿವರು ದಯವಿಟ್ಟು ಈ ಕಡೆ ಗಮನ ಹರಿಸಿ 30 ಮಕ್ಕಳಿಗೆ ಬೇಕಾದಂಥ ತರಗತಿ ವ್ಯವಸ್ಥೆ ಏನಿದೆ ಅದು, ಮತ್ತು ಟೀಚರ್ಗೆ ಏನು ಒಂದು ಸಪ್ರೇಟ್ ಕೋಣೆ ಬೇಕಾಗಿದೆ ಅದು, ಮತ್ತು ಅಡುಗೆ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕಾಗಿದೆ ಅದನ್ನು ದಯವಿಟ್ಟು ಮಾಡಿಕೊಡ್ಬೇಕು. ಇದು ರಿಕ್ವೆಸ್ಟ್ ಅಲ್ಲ, ಇದು ಆ ಮಕ್ಕಳಿಗೆ ಬೇಕಾದಂಥ ಒಂದು ಮೂಲಭೂತ ಹಕ್ಕು, ಆ ಶಿಕ್ಷಕರಿಗೆ ಬೇಕಾದಂಥ ಒಂದು ಮೂಲಭೂತ ಹಕ್ಕು, ಅದನ್ನು ಒದಗಿಸ್ಕೊಡ್ಬೇಕು. ಈಗ ಈ ಒಂದೇ ಕೊಠಡಿಯಲ್ಲಿ ಮಕ್ಕಳಿರೋದ್ರಿಂದ ಅವ್ರ ಆಸೆ ಆದರೂ ಹೇಗೆ ಚಿಗುರುತ್ತೆ? ಮತ್ತು ಒಂದು ಕೂತ್ಕೊಳ್ಳೋಕ್ಕೆ ನೀಟಾಗಿ ಜಾಗ ಇಲ್ಲ ಅಂತ ಹೇಳಿದ್ರೆ ಮಕ್ಕಳ ಕಲಿಕೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಮತ್ತು ಕಲಿಕೆ ಹಂತಗಳಲ್ಲಿ ಈವನ್ ಟೀಚರ್ಗಳು ಕೂಡ ಬೇರೆ ಬೇರೆ ಮೆಥಡಲ್ಲಿ ಅವ್ರಿಗೆ ತಿಳಿಸ್ಬೇಕಾಗತ್ತೆ. ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅವರು ಹೇಗೆ ಆ್ಯಕ್ಟಿವಿಟಿಗಳನ್ನ ಮಾಡ್ತಾರೆ? ಅವರು ಕಲಿಸ್ಲಿಕ್ಕೆ ತುಂಬ ಉತ್ಸಾಹಕರ ಆಗಿದ್ದರೂ ಕೂಡ ಆ ಕೆಲಸ ಮಾಡಲಿಕ್ಕೆ ಸರಿಯಾದ ವಾತಾವರಣ ಇಲ್ಲದಾಗ ಈವನ್ ಅವ್ರಿಗೂ ಕೂಡ ಕಲಿಸ್ಲಿಕ್ಕಾಗಲ್ಲ. ಮಕ್ಕಳ ಕಲಿಕೆಯ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ಮೊದಲನೇದಾಗಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಆ ನಂತರ ಈ ಮೂಲಕ ನಾವು ಯಾವ ರೀತಿ ಬೇರೆ ರೀತಿಯಲ್ಲಿ ಈ ಶಾಲೆಗೆ ಬೇಕಾದಂಥ ವ್ಯವಸ್ಥೆಗಳನ್ನ ಒದಗಿಸೋಕ್ಕೆ ಬೇರೆ ರೀತಿ ಏನಾದ್ರು ಹೋರಾಟ ಮಾಡಬೇಕಾ ಅನ್ನೋದು ಕೂಡ ಆಲೋಚನೆ ಮಾಡಬೇಕಾಗಿದೆ. ನಮ್ಮ ಆದಿವಾಸಿ ಮಕ್ಕಳು ಶಾಲೆಗೆ ಬರೋದೇ ಒಂದು ಏನು ನಮ್ಮ ಶಾಲೆಗೆ ಬರೋದೇ ಒಂದು ದೊಡ್ಡ ವಿಷಯ. ಆ ಶಾಲೆಗೆ ಬಂದಾಗ ಕೂಡ ಅವ್ರಿಗೆ ಒಳ್ಳೆ ರೀತಿ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ನಾವಿನ್ನೂ ಯಾವ ಕಾಲದಲ್ಲಿ ಬದುಕ್ತಿದ್ದೀವಿ ಅನ್ನೋದು ನನಗೆ ಒಂದು ಪ್ರಶ್ನೆ.